ಹಾ, ಇನ್ನು ಅಯ್ಯೋ ಆಯಿಲ್ ಚೇಂಜ್ ಮಾಡ್ರಿ.
ಹಾ ಆಗೈತಿ. ಹಾ ಓಕೆ. ಏ ನಿಜ, ಏ ಸಂಜು
ದಿಕ್ಕು ಬದಲಾಗ್ಯಾಳಕಿ.
ಅಲ್ಲ ಕರೆಕ್ಟ್ ಹೇಳ, ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ರು ಅವರು ಡ್ಯಾನ್ಸ್.
ಯಾರು ನಾ ಏನಿಲ್ಲ ಇನ್ನೆ ಗಾಡಿ ಸಾವಕಾಶ ಬಿಡಂದೆ.
ಆ
ಅವ ಎರಡು ಚಂದ ಬಿಟ್ಟು ನೋಡು.
ಡಿಚ್ ಡಿಚ್ ಡಿಚ್
ಈ ಅಣ್ಣ ಹೊಚ್ಚಿಗ
ನೋಡಿಲ್ಲ, ಬ್ರೇಕ್ ಬ್ರೇಕ್ ತಪ್ಪಿದ್ರ ಅದು ಡಿಸ್ ಬ್ರೇಕ್ ಗಾಡಿ, ಅದು ಡಿಸ್ ಬ್ರೇಕ್.
ಪುಣ್ಯ ಹಿಂದಿನ ಬ್ರೇಕ್ ಹಿಡ್ದಾನ, ಮುಂದಿನ ಬ್ರೇಕ್ ಹಿಡ್ದಿಲ್ಲ, ಸ್ಕೆಡ್ ಹಾಕಿತ್ತ. ಓಕೆ, ಧನ್ಯವಾದಗಳು, thank you thank you so much ಅಂತ ಹೇಳ್ತಾ ಎಲ್ಲಿ ಹೋದ್ಲ ಅವಿ?
ಹಾ
ವಾದ್ಲ ಬಿಡು, ವಾದ್ಲ ಬಿಡು. ಏ ಬೇಡ ಬೇಡ,
ಏ ಹಾಗನ್
ಏ ತಡಿ ತಡಿ, ಇನ್ನೊಮ್ಮೆ ಇನ್ನೊಮ್ಮೆ ಅಪೇಕ್ಷೆ ಮೇರೆಗೆ, ಆಮೇಲೆ ಇನ್ನೊಮ್ಮೆ
ಎಸ್ ಇಲ್ಲ, ಒನ್ಸ್ ಮೋರ್ ಅಂತ ಕೇಳಕ್ ಕೇಳಿದ್ದಾಯ್ತ್ರಿ ಅಣ್ಣ.
ಹಾ
ಇನ್ನೊಂದ್ ಸ್ವಲ್ಪ ಅವ್ರು ಇನ್ನೊಂದ್ ಸಾರಿ ಕೇಳಕ್ ಕೊಡ್ರಿ.
ಒಣಸ್ ಮೂರ
ಏ ಅವಿ ಬಾಯಿಲೆ ಪ್ರೇಮ ಒನ್ಸ್ ಮೋರ್ ಐತ್ ಬಾಯಿಲೆ ಗಾಡಿ ಹೊಡಿತಾನ.
ತಡಿಯೇನು, ಒಣಸ್ ಮೂರ್ ಹಾಕಿನಿ. ಗಾಡಿ ನೋಡಿ ಖುಷಿ ಪಡು, ನೀವು ಹೊಡ್ಯಾಕ ಹೋಗ್ಬೇಡ.
ಹಲೋ,
ಹಾ
ಈ ಗಾಡಿ ನೋಡಿದ್ರೆ ಖುಷಿ ಪಡು, ಹತ್ತಿದ್ರ ಒಟ್ಟು ಬಿಡಾಕ ಹೋಗ್ಬೇಡ.
ಹಾ ಓಕೆ ಬಂತ.
ಹಾ ಬಂದ್ಲ ಅವಿ ಬಂದ್ಲ.
ಹಾ ಕರಿ ಮತ್ತೆ ನಿಮ್ಮ ಗಾಡಿನ ಕರಿ, ನಿಮ್ಮ ಗಾಡಿ
ಯಾವ್ದು ನಮ್ಮ ಗಾಡಿ ಕರೆಯೋಂಗಿಲ್ಲ, ತಾನ ಬರ್ತದ ಏರ್ರಿ. ನಾವ್ ಯಾವತ್ತೂ ಕರೆದಿಲ್ಲ ಅವ.
ಅವಿ ಬಾಯ್ಲಿ, ಈಗ ಪೆಟ್ರೋಲ್ ಬಂಕ್ ಇದ್ದ ಗಾಡಿ ಇದ್ದಲ್ಲಿ ಪೆಟ್ರೋಲ್ ಬಂಕ್ ಬರ್ತಾವ, ಪೆಟ್ರೋಲ್ ಬಂಕ್ ಇದ್ದಲ್ಲಿ ಗಾಡಿ ಹೋಕ್ಕವ.
ಪೆಟ್ರೋಲ್ ಬಂಕ್ ಇದ್ದಲ್ಲಿ ಗಾಡಿ ಹೋಗತ್ತೆ.
ನೀ ಪೆಟ್ರೋಲ್ ಬಂಕ್ ಇದ್ದಂಗ.
ಹಾ ಏ ಏ
ಹಲೋ
ಹಾ ಮುಗ್ದೈತು ಮುಗ್ದ. ಜೈ ಮಂಗಲಂ ಜಯ ನಮ ಪಾರ್ವತಿ ಶಿವರ ಮಹಾದೇವ್.
ಜೇ
ಹೌದು. ಏ ತಾಂಡಾಳ ಅಕ್ಷಯ ಕೌಂಟರ್ ಅಕ್ಷಯ Akshaya S K S K Kannada Ramesh ಬ್ಯಾ ಆಗೋತಿ.
ಏ ಪ್ಲೀಸ್ ಗೋರ್ಮಾಟಿ ಅಂತ ನೀನ್ ಸೇ ಸಂಭಾಳಿಸ್ಲೇಣೋ ಬಾ.
ರಮೇಶ್
ಇಲ್ಲ ಬಿಡ್ರಿ,
ಹೌದು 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 ಆರೋಚ
ಬ್ಯಾ ಬಲ ಜಲ್ದಿ.
ತಲೆ ಕೆಡಿಸ್ಬೇಡ ನಾವು.
ದಸೆ ಗಾಡಿ ಪಂಚ ಹಾತ್ ಮೇಲೆ ಈಚ ಸನ್ನಿಕ್ ಗಾಡಿ ಹಾತ್ ಮೇಲೆ ಈಚ ರಮೇಶ್ ಅವ್ರ
ಹಾ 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 ಚಾಲೋ ಚಾಲೋ ಮಾಡಿ ಚಾಲೋ ಮಾಡ್ರಿ ನಿಂದ್ರಿಸಿದಾಕ.
ನಮ್ ಗಾಡಿ ಬಂದೈತಿ, ನಿಮ್ ಬಾಡಿ ಬಂದಿಲ್ಲ.
ಹಾ ಹಾ ನಮ್ಮ ಗಾಡಿ ನಿಮ್ಮ ನಮ್ಮ ಗಾಡಿ ಬರ್ತೈತಿ ಅದು, ತಲೆ ಕೆಡಿಸ್ಬೇಡ.
ಬಾರ ಹೊರ
ಪಟ್ ಪಟ್ ಅಟ್ಟ ಒಟ್ಟ ಪಟ್ ಪಟ್ ಚಾಲೋ ಮಾಡಿ.
ಅದ ಪಟ್ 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 ಸ್ವಲ್ಪ ಅಷ್ಟ
ಒಟ್ಟ ಗಾಡಿಗೆ ಹೈವೇ ಇರ್ಬೇಕು ನೋಡು. ನೀ ಕಚ್ಚಾ ರೋಡ್ ಕೊಟ್ಟಿ,
ಎಕ್ಕ ನಿಮಿಷ. ಆ ನಿಮ್ ಗಾಡಿ ರೆಡಿ ಐತಿಲ್ಲ?
ನಮ್ಮ ಗಾಡಿ ಹೈವೇದಾಗ ರೆಡಿ ಐತಿ.
ಏ ತಡಿ ತಡಿ ತಡಿ.
ತಡಿ ಸಾವ್ಕಾರ, ನಿನಗೆ ಸನ್ಮಾನ ಮಾಡಿ ಕರಿತ್ನ. ತಡಿ ಸಾವ್ ತಡಿ ಸಾವ್ಕಾರ, ನಿನಗೆ ಸನ್ಮಾನ ಮಾಡಿ ಕರಿತ್ನ. ನೀ ಒಟ್ಟ ಹೈವೇ ನೀ ಒಟ್ಟ ಹೈವೇದಾಗ ಹೊಡಿಬೇಕು, ಕಚ್ಚಾ ರೋಡ್ ಒಟ್ಟ ನೋಡಬೇಡ.
ಏ ಸಂಜು
ಹ್ಮ್ ಮತ್ತೆ ದಡ್ಡಲ್ಲ ಬಿಟ್ಟಲ್ಲ ಯಾವ. ಹಾ ಒಂದ ಗೇರ ತಡ್ರಿ, ಕರಿತೀನಿ ತಡಿ ಸಣ್ಣ.
ಕಲಾವಿದರಿಗೆ ನೀವೆಲ್ಲರ ಚಪ್ಪಾಳೆಗಳೇ ಶ್ರೀರಕ್ಷೆ ಅಂತ ಹೇಳ್ತಾ ದೂರದಿಂದ ಬಂದು ಅವರ ಪ್ರೀತಿಯ ಉಡುಗೊರೆಯನ್ನ ನೀಡುತ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಅವರಿಗೆ ಅಭಿನಂದಿಸಬೇಕು ಅಂತ ಕೇಳ್ಕೊತಾ ಇದೀವಿ.
S
Yes thank you thank you so much ನಿಮ್ಮೆಲ್ಲರ ಅಭಿಮಾನಕ್ಕೆ ಅಂತ ಹೇಳ್ತಾ thank you ಅಣ್ಣ, thank you so much. ಈಗ ಮತ್ತೊಂದು ಗೀತೆಯನ್ನ ನಮ್ಮ ಈಶ್ವರ್ ಕಣ್ಕುಡ್ ಸರ್ ಅವರು ತೆಗೆದುಕೊಂಡು ಬರ್ತಾರೆ, ಕೇಳಿ ಆನಂದಿಸಿ ಅಂತ ಹೇಳ್ತಾ.
ನಿಮ್ಮ ಹೆಣ ಹತ್ಲಿ.
ಏ
ಏ ದೇರೇ, ಚಿಲ್ಲರ್ ಇಲ್ಲ, ಫೋನ್ ಪೇ ನಡಿತೈತಿ, ಸ್ಕ್ಯಾನರ್ ಕೊಡ್ಲೆ.
ಏಯ್ ಇಲ್ಲ ಬಾಯ್, ಏಯ್ ಬಾಯ್ಲಿ.
ಐ ಮಾಮ, ನನಗೊಂದ್ ಇಪ್ಪತ್ತು, ನಿನಗೊಂದ್ ಇಪ್ಪತ್ತು ನಡಿ.
ಸರಿ ಆ ಕಡೆ ಸರಿ, ದೂರ ಸರಿ.
ಯಾಕ ನನ್ ಮಾಮ, ನಾನು ಆಡಿಷನ್
ನಿಂದು ಹಿಡಿಸಿಲ್ಲ ನನಗ.
ಇಲ್ಲ ಮಾಮ, ನಂದು ಹಾಕ್ಯ ಅಲ್ಲ.
ಮತ್ತೆ ಯಾರು ಬರ್ತಾರ ನೋಡ್ತೀನಿ.
ಇಲ್ಲ, ನಂದು ಹಾಕ್ಯ.
ಅವ್ರದ್ದು ಯಾರು ಹಿಡಿಸ್ಲಿಕ್ಕ ನಿಂದ ಹಾಕೋತ್ನ. ಸರಿ ಆ ಕಡೆ. ಟೋಕನ್ ನಂಬರ್ ಎರಡು. ಸಾಧನೆ ಮಾಡಬೇಕು, ಹಂಗ ನಾವು ಸಾಧನೆ ಮಾಡ್ಬೇಕಂತ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಕಾಮಿಡಿ ಕಿಲಾಡಿಗಳು ವೇದಿಕೆ ಕಳಿಸಿದ್ರಿ. ಕಾಮಿಡಿ ಕಿಲಾಡಿಗಳು ವೇದಿಕೆ ಮುಗಿಸೋ ಬಂದ್ಮೇಲೆ ಇಪ್ಪತ್ತೈದಕ್ಕೂ ಹೆಚ್ಚು ಚಲನಚಿತ್ರ ನಡೆಸುವಂತ ಅವಕಾಶನ ಮಾಡಿಕೊಟ್ರಿ. ಈಗ ನಾಟ್ಯ ಕಂಪ್ನಿ ಚಾಲೂ ಮಾಡ್ಬೇಕಂತ ಮಾಡೀನಿ. ನಾಟ್ಯ ಕಂಪ್ನಿ ಚಾಲೂ ಮಾಡ್ಬೇಕಂದ್ರೆ ಕಲಾವಿದರು ಬೇಕಾಕರೆ. ಹಿಂಗಾಗಿ ನಮ್ಮ ನಿಡಗುಂದಿ ತಂಡದವ್ರು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಭಾಳ ಮಂದಿ ಕಲಾವಿದರು ಬಂದಾರಂತ. ನಮಗೂ ಆಡಿಷನ್ ಇಟ್ಟರೆ ಕಲಾವಿದರು ಸಿಗ್ಬೋದಂತ ನೋಡೋಣ. ನೋಡಮ್ಮ ಯಾವ್ಯಾವ ಕಲಾವಿದರು ಬರ್ತಾರಂತೇಳಿ. ಟೋಕನ್ ನಂಬರ್ ಒಂದು. ನಾಯಕ ಕ್ಯಾ ಪಾ ಪಡ್ತೀವಿ ನಾನು ಅನ್ಬಿಡು.
ಪಾವ ಪಡ್ತೀನಿ.
ಏ ನಾನು ನೀ ಎಲ್ಲ್ಯಾವ? ಸರಿ ಆ ಕಡೆ ಸರಿ. ಹಾ ಎಲ್ಲಿ ಹಾಕ್ಯೋ ತಡಿ, ಕನ್ಫ್ಯೂಸ್ ಆಗಿ ತಡಿ. ಓಪ ನೀ ಎಷ್ಟು ಕಣ್ ಎಷ್ಟು ಜಲ್ದಿ ಕಣ್ಣು ಹಿಡ್ದ ನೋಡ ನಿಮ್ಮ ಅಣ್ಣ ತಮ್ಮ ನಾವ.
ಇಲ್ಲ, ಆಗ್ತಮ್ಮ.
ಆ
ಆಗ್ತಮ್ಮ.
ಯಾವ್ದ
ಆಗ್ತಮ್ಮ. ಆಗ್ತಮ್ಮ.
ಅಣ್ಣ ತಮ್ಮ?
ಆಗ್ತಮ್ಮ.
ಅಕ್ಕ ಮಾಮ?
ಆಗ್ತಮ್ಮ.
ಓ ಅಕ್ಕ ತಮ್ಮ.
ಆ ಅದ ನೋಡು.
ಹಾ ಚಲೋ ಚಲೋ.
ಹಾ.
ಇಲ್ಲಿ ಎದಕ್ಕೆ ಬಂದಿ?
ಇಲ್ಲ, ಆಡಿಷನ್ ಕೊಡಾಕ.
ಹಾ
ಆಡಿಷನ್ ಕೊಡಾಕ.
ಇಲ್ಲಿ ಗಂಡಸುರಿ ಪ್ರವೇಶ. ನೀ ಸರಿ ಆ ಕಡೆ.
ಏ, ನಾ
ಹ್ಞೂ, ಹೆಣ್ಣು ಮಕ್ಕಳಿಗೆ ಗಂಡಸರಿಗೆ ಮಾತ್ರ ಪ್ರವೇಶ.
ನಾನು ಅದನ್ನ ಅದೀನಿ.
ನೀನು ಅದ ಅದೇ.
ಹಾ.
ನಮ್ಮಲ್ಲಿ ತೊಡೆ ತೊಟ್ಟು ಪಾತ್ರಗಳದಾವು.
ಮಾಮ, ನಾನು ತಡ್ತಾನೆ ಅಲ್ಲ.
ತಡ್ತೆ ತಟ್ಟು ನೋಡಮ್ಮ.
ಹ?
ನಂದಲ್ಲೋ, ನಿಂದ ತಟ್ಕೋ.
ಮಾಮ. ಮತ್ತೆ ನಾನು ತಟ್ಟ ಅಭ್ಯಾಸ ಮಾಮ, ತಟ್ಕೊಂಡಿಲ್ಲ.
ಹ್ಮ್ ಒಟ್ಟು ತಟ್ಟಿ ಒಳ್ಳೆ ತಟ್ಕೊಂಡಿಲ್ಲ.
ಹಾ ಇಲ್ಲ
ಚಲೋ ಜಾಗ ಪರ್ಕ್ ಮಾಡಿ.
ಇಲ್ಲ ಮಾಮ.
ಹ್ಮ್ ಹೋಲ್ ಬಿಡು, ಇಲ್ಲಿ ಆಡಿಷನ್ ಕೊಡ್ತೀಯ?
ಹಾ
ಹ್ಮ್ ಏನ್ ಮಾಡ್ತಿ?
ಎಲ್ಲ ಮಾಡ್ತೀನಿ ಮಾಮ.
ಎಲ್ಲ ಮಾಡ್ತೀಯ? ತೊಗೊಂಡು ಹೋಗು.
ಯಾರು ಬೇಡ ಮಾಮ, ನೀನಾ ಬಾ.
ಇಲ್ಲಿ ನಿನಗೊಂದು ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು.
ಹಾ ಹೇಳ್ತೀನಿ.
ಏನಿ ಭುವನದ ಶೃಂಗಾರದ ವೈಭವ.
ಏನಿದು ಭುವನದ ಶೃಂಗಾರದ ವೈಭವ?
ತಡಿ, ಸಮಾಧಾನ ಹಿಡಿ. ಓ ಲಿಂಬೆಹಣ್ಣು ಕೊಟ್ಟು ಬರೋ ಹಂಗ
ಏ ಇಲ್ಲ ಮಾಮ, ನನ್ನ ನಿಮ್ಮ ಕಾಲಿಗೆ.
ಕರ್ಮದ. ಏನಿ ಭುವನದ ಶೃಂಗಾರದ ವೈಭವ.
ಏನಿದು ಭುವನದ ಶೃಂಗಾರದ ವೈಭವ?
ಹಾ ವೈ ಬರ್ರಿ ಅದನ್ನ. ವೈ ಭವ ಅಲ್ಲೋ, ವೈಭವ.
ಆ ಮಾಮ ವೈಭವ.
ಅದ ಭಾವ.
ಆ
ಎತ್ತ ನೋಡಿದ ರತ್ತ. ಎತ್ತ ಬೇಡ, ಎತ್ತಲ್ಲ, ಎತ್ತ ನೋಡಿದ ರತ್ತ.
ಎತ್ತ ನೋಡಿದರ ಎತ್ತ.
ಹ್ಮ್ ಎತ್ತ ದೊಡ್ಡ ಸರ್ಕಲ್ ಐತಿ, ಬಂದು ಸಿಗಿಸ್ತಾರ. ಎತ್ತ ನೋಡಿದ ರತ್ತ.
ಅದ ಮಾಮ, ಎತ್ತ ನೋಡಿದರ ಎತ್ತ.
ಹ್ಮ್ ಎತ್ತ ಮುತ್ತು ತಡಿಯೋ ಸಮ. ಏ ತೋರಿಸ್ಯಾರ, ತೋರಿಸಲಿ ಅವಂಗ.
ಮಾಮ ಕಣ್ಣು ಹೋಗ್ತಾವ ನೋಡು ಮತ್ ನೀನು.
ಅವ ಗಣ ತಿಂಡ್ಯವ. ಆ ಮುತ್ತು ರತ್ನಗಳಿಂದ.
ಗಳಿಂದ
ಆ ಹ್ಮ್ ಈ ಮುತ್ತಲ್ಲ, ಮುತ್ತು ಹವಳ ವಜ್ರ ಅದು
ಆ ಆ ಮಾಮ ಅದ ಮಾಮ ಗಳಿಂದ
ಚಲೋ ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಏ ಯವ್ವ, ಮಾಧವನ್ ಮಾಮನ್ ಮನಿ ಅಂತೆ.
ಹ್ಮ್ ಅದ ಮಾವನ ಮನಿಗೆ ಹೋಗು.
ಏ ಮಾಮ ದಸ್ ರೂಪಾಯಿ they ರೇ, they ರೇ ಮಾಮ, दस रुपये नहीं क्या तुम्हारे पास?
ಅಲ್ಲೋ ಬುಲೆಟ್ ಮಾವನ ಅಂತ ಹೋಗು. ಏ ಬಾಯಿ.
ए दस रुपये दे रे मामा.
ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶ್ರೀ ಅದ್ವಿಕಾ ಮೆಲೋಡಿಸ್ ಕಲಾ ತಂಡ, ಮುದ್ದೇಬಿಹಾಳ್ ತಾಲೂಕಿನ ಹೆಮ್ಮೆಯ ವಾದ್ಯಗೋಷ್ಠಿ. ಆತ್ಮೀಯ ಸಹೋದರರು ನಮ್ಮ ವಿಷ್ಣು ಅಣ್ಣಾಜಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನರಿ, ನಾವು ಕಲಾವಿದರು. ಆ ಬಹಳ ಸರಳ ವ್ಯಕ್ತಿ, ಸರಳ ಜೀವಿ. ಆದ್ರ ಮರು ಜಾಸ್ತಿ ಐತೆ ಅನ್ನಾಗ. ಎಲ್ಲ ಮರಿಯಪ್ಪ ವೈನಿ ಮರ್ತಿಗಿರ್ತೀವಿ ಮಾತ್. ಹಾ
ಹಲ್ ಹಲ್
ಇನ್ನೊಂದು ಹೇಳ್ರಿ, ಚಂದ Powder ಹಚ್ಚಲೇನ ಅದಕ್ಕಟ?
It's okay.
ಅಲ್ಲ ಚಂದ ನನ್ನ. ಹಾ ಸೌಂಡ್.
ಲಪಂಗ್ ರಾಜರ್ ಫ್ಯಾನ್ಸ್ ಇದೀರಲ್ವಾ? ಸಾಂಗ್ ಹೇಳ್ತೀರಾ? ಹರಿದೈತಿ ಪ್ಯಾಂಟ್ ನನ್ ಜೊತೆ ಹೇಳ್ತೀರಾ? ಗೊತ್ತಿದ್ದವ್ರು ಹಾಡ್ರಿ, ಗೊತ್ತಿಲ್ಲ ಅವ್ರು ಕೇಳ್ರಿ, ಓಕೆನಾ?
ಒಟ್ ಒಟ್ಟು ಪ್ಯಾಂಟ್ ಹರಿಯಾಕೆ ಬನ್ನಿ.
ಪ್ಯಾಂಟ್ ಹಾ ಬಾಳ ದಿನ ಆತ್ರಿ ಹರದ, ಹೊಲ್ಕೊಳ್ಳೋದಾಗವಲ್ದ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕೋಗು ಕಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡೇನ ಚಂದ ನಿಮ್ಮ ಬಾಡಿ,
ಅವ್ರ ಬಾಡಿ ಮ್ಯಾಗ ಕಣ್ಣು ಹಾಕಿ ಹಾಕಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೀನಿ ಮಟಕ ತಿಂತೀನಿ ಗುಟಕ ಉಗುಳ್ತೀನಿ ಪಚಕ ಪಚಕ, ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ, ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವ್ವರಿ ನಿಮ್ ತಮ್ಮ ತಲ.
ತಿನ್ನವನ ಆಡವನ ನಿಮ್ಮ ಅಣ್ಣನ್ ತಲೆ ಕಾಲ್ ಮಾರಿ.
ರೆಡಿಯಾಗ ನಿಂತಿದ್ದೇನಣ್ಣ ಹೇಳಕ? ಓಕೆ.
ಆಸ್ತಿ ಇದ್ರು ಹೆಣ್ಣು ಕೊಡೋದಿಲ್ಲ ಈಗ, ಅದೊಂದು ದೊಡ್ಡ ಸಮಸ್ಯೆ ಆಗ್ಬಿಡೈತಿ. ಇಲ್ಲಿ ಎಷ್ಟು ಮಂದಿ ರೈತರಿಗೆ ಹೆಣ್ಣು ಕೊಟ್ರಿ ಅವ? ಇಲ್ಲಲ್ಲ, ಯಾರು ಕೊಟ್ಟಿಲ್ಲಲ್ಲ
ನೋಡಿ, ಯಾರು ಕೊಟ್ಟಿಲ್ಲ ಅಂತ ಎಷ್ಟು ತ್ರಾಸ ಹೇಳ್ಕೊತಾರ ನೋಡಿ ಅಂದ್ರೆ.
ಅವ್ರಿಗೆ ಎಷ್ಟು ಹೊಟ್ಟಿರ್ತೈತಿ ನಾವು ನಾ ಅವ್ರ ಸಂಕಟ ನನಗೆ ಅರ್ಥ ಆಕೈತೆ. ಓಕೆ, ಏ ಅಣ್ಣ ತಲೆ ಕೊಡ್ಸೋಬಿಡ್ರಿ. ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಕಳೆದ್ವಿ, ಇನ್ನು ಇಪ್ಪತ್ತು ವರ್ಷ ಕಳೆದು ಬಿಡು, ತಲೆ ಕೆಡಿಸ್ಕೊಡ್ರಿ. ಓಕೆ, ಎತ್ತು ನಿನ್ನ ಗಾಂಡಿವ. ನಿಮ್ಮೆಲ್ಲ ಕಮಿಟಿಯ ಸರ್ವ ಸದಸ್ಯರಿಗೂ ತಾಯಂದಿರಿಗೂ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅಂತ ಹೇಳ್ತಾ, ಆ, ಮೊನ್ನೆ ಅಷ್ಟೇ ರಿಲೀಸ್ ಆಗಿರುವಂತಹ ಗೀತೆ ಎಲ್ಲರೂ ಕೇಳಿರಿ, ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಎನ್ನುವ ಗೀತೆ ಹಾಡೋಣ್ರಿ ಅಣ್ಣ. ಅಲ್ಲ, ದಿನಾ ಲವ್ ಫೇಲ್ಯೂರ್ ಹಾಡಾಡಿ ಬ್ಯಾಸರ ಆಗ್ಬಿಟ್ಟು ಅದಕ್ಕೆ ಸ್ವಲ್ಪ ಇವು ಇರ್ಲಿ ಅಂತ ಹಿರಿಯರು ಕೇಳ್ತಾರಂತ ಸೌಂಡ್. ಹಾ, ಲವ್ ಫೇಲ್ಯೂರ್ ಹಾಡೋದ.